ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಕರ್ನಾಟಕದ ಮೊದಲ ಸ್ಥಳ? A Mysuru, B Belur Halebidu, C Shravanabelagola, D Hampi. ಉತ್ತರ ಹಂಪೆ. ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ವೇತ್ರ, ಬಿ ಔಷಧ, ಸಿ ಋಷಿ, ಡಿ ಬೇಸಗೆ. ಉತ್ತರ ಬೇಸಗೆ. ಬಳ್ಳಾರಿ ಜಿಲ್ಲೆಯಿಂದ ಬೇರ್ಪಡಿಸಲಾದ ಜಿಲ್ಲೆ? A Kalaburagi, B Belagavi, C Vijayanagara, D Yadgir. ಉತ್ತರ ವಿಜಯನಗರ. ಆನೆಯನ್ನು ಹದ್ದುಬಸ್ತಿನಲ್ಲಿಡಲು ಉಪಯೋಗಿಸುವ ಲೋಹ? ಎ ಅಂಗುಲ, ಬಿ ಅಂಕುಶ, ಸಿ ಅಂಬುಜ, ಡಿ ಅಂಜನ. ಉತ್ತರ ಅಂಕುಶ. ಯಾವ ಹಣ್ಣು ಕಣಜ ಹುಳುವಿನ ಕಡಿತದಿಂದ ಹಣ್ಣಾಗುವುದು? ಎ ದ್ರಾಕ್ಷಿ, ಬಿ ಖರ್ಜೂರ, ಸಿ ಅಂಜೂರ, ಡಿ ಬಾದಾಮಿ. ಉತ್ತರ ಅಂಜೂರ. ಕ್ರಿಕೆಟ್ನಲ್ಲಿ ಆರುನೂರು ವಿಕೆಟ್ ಪಡೆದ ಮೊದಲ ಭಾರತೀಯ? A Rahul Dravid, B Anil Kumble, C Sachin Tendulkar, D Virat Kohli. ಉತ್ತರ ಅನಿಲ್ ಕುಂಬ್ಳೆ. ಭಾರತ ರತ್ನ ಪುರಸ್ಕಾರ ಪದಕಗಳನ್ನು ತಯಾರಿಸುವ ಭಾರತ ಸರ್ಕಾರ ಟಂಕಸಾಲೆ ಎಲ್ಲಿದೆ? A Chennai, B Bengaluru, C Kolkata, D Mumbai.
ಉತ್ತರ ಕೋಲ್ಕತ್ತಾ. ಮನೆಗಳಲ್ಲಿ ಬಳಸುವ ಎಲ್ ಪಿ ಜಿ ಸಿಲಿಂಡರ್ ತೂಕ ಎಷ್ಟು? ಎ ಇಪ್ಪತ್ತೆಂಟು ಕೆ ಜಿ, ಬಿ ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ, ಸಿ ಹದಿನೈದು ಕೆ ಜಿ, ಡಿ ಇಪ್ಪತ್ತು ಕೆ ಜಿ. ಉತ್ತರ ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ. ಪಾರ್ಕಿನ್ಸನ್ ರೋಗ ಎಂದರೆ? ಎ ಮೆದುಳು ರೋಗ, ಬಿ ನಡುಕ ರೋಗ, ಸಿ ಟೈಫಾಯ್ಡ್, ಡಿ ಮಾರಕ ರೋಗ. ಉತ್ತರ ನಡುಕ ರೋಗ. ದೇವಭಾಗ್ ಬೀಚ್ ಎಲ್ಲಿದೆ? A Mangaluru, B Udupi, C Honnavar, D Karwar. Uttara Karwar.